ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 384 KAS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒಮ್ಮೆ ಸೆಪ್ಟೆಂಬರ್ದಲ್ಲಿ ಎಕ್ಸಾಮ್ ಬರೆದಿರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಮರುಪರೀಕ್ಷೆಯಾಗಿತ್ತು. ಕಾರಣ ಇಷ್ಟೇ, ನಿಮ್ಮದು ಭಾಷಾಂತರ ಕನ್ನಡ ಮತ್ತು ಇಂಗ್ಲೀಷ್ ಭಾಷಾಂತರದಲ್ಲಿ ಸಾಕಷ್ಟು ಗೊಂದಲ ಉಂಟಾಗಿತ್ತು. ಅಂದರೆ ಕನ್ನಡದಲ್ಲಿ ಒಂದು ಕ್ವಶನ್ ಅರ್ಥ ಕೊಡ್ತಿದ್ರು, ಅದೇ ಕ್ವಶನ್ ಇಂಗ್ಲೀಷಲ್ಲಿ ಇನ್ನೊಂದು ಅರ್ಥ ಕೊಡ್ತಿತ್ತು. ಹೀಗಾಗಿ ಸಾಕಷ್ಟು ಕನ್ನಡದ ಅಭ್ಯರ್ಥಿಗಳಿಗೆ ಸಾಕಷ್ಟು ಕ್ವಶನ್ಗಳು ಗೊಂದಲಾಗಿ ಎಷ್ಟೋ ಪ್ರಶ್ನೆಗಳನ್ನ ಬಿಟ್ಟು ಬಂದಿದ್ದರು. ಅದಕ್ಕಾಗಿ ಅದಕ್ಕೆ ಸಂಬಂಧಿಸಿದಂತೆ ಮತ್ತೆ ಮರುಪರೀಕ್ಷೆನ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಸಾಕಷ್ಟು ಹೋರಾಟನ ಮಾಡಿ ಡಿಸೆಂಬರ್ 20ರ ಮತ್ತೆ ಮರುಪರೀಕ್ಷೆನ ಮಾಡಿದರು. ಆ ಮರುಪರೀಕ್ಷೆಯನ್ನು ಮಾಡಿದ್ರೇನೋ ಓಕೆ, ಬಟ್ ಅದರಲ್ಲಿ ಕೂಡ 30ರಿಂದ 40 ಪ್ರಶ್ನೆಗಳು ಮತ್ತೆ ಪುನಃ ಅದೇ ರೀತಿಯಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಈಗ ಹಲವಾರು ಬಾರಿ ಹೋರಾಟನ ಮಾಡ್ತು. ಅದೇ ರೀತಿ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರ ನೇತೃತ್ವ, ನಾರಾಯಣಗೌಡ ಸರ್ ಅಧ್ಯಕ್ಷರ ನೇತೃತ್ವದಲ್ಲಿ ಕೂಡ ಫ್ರೀಡಮ್ ಪಾರ್ಕ್ನಲ್ಲಿ ಸತತ 2ರಿಂದ 3 ದಿನ ಸಾಕಷ್ಟು ರೀತಿಯಲ್ಲಿ ಅಭ್ಯರ್ಥಿ ಸಾವಿರ ಗಂಟಲೆ ಅಭ್ಯರ್ಥಿಗಳು ಬಂದು ಈ ಹೋರಾಟದಲ್ಲಿ ಭಾಗವಹಿಸಿದರೂ ಕೂಡ ಆಗ ಕರ್ನಾಟಕ ಸರ್ಕಾರದ CM Siddaramaiah sir ಆದವರು ನಾ ಇದಕ್ಕೆ ಸಂಬಂಧಿಸಿದಂತೆ ನಾವು ಇನ್ನೊಂದು 2-3 ದಿನದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ. ಇದಕ್ಕೆ ಮರು ಎಕ್ಸಾಮ್ ಮಾಡ್ತೀವಿ ಅಂತೇಳಿ ಕೊಟ್ಟಿಲ್ಲ. ಆದರೆ ಅದೇ ರೀತಿ ಏನು ಈಗ ಸದನ ಕೂಡ ನಡೀತಾ ಇದೆ, ಬಜೆಟನ್ನು ಮಂಡನೆ ಮಾಡುತ್ತಿರುವಾಗ ಯತ್ನಾಳ್ ಸರ್ ಅವರು KAS ಈ ಮರುಪರೀಕ್ಷೆ ಬಗ್ಗೆ ನಿಮ್ಮ ನಿಲುವೇನಂತ ಕೇಳಿದಾಗ CM Siddaramaiah sir ಅವರು ಈ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ.
ಮರುಪರೀಕ್ಷೆ ನಾನ್ ಮಾಡಕ್ ಬರಲ್ರಿ. ನೀವು ಯಾರ್ರಿ ನೀವು?
ಆದೇಶ ಮಾಡ್ರಿ ಅವ್ರಿಗೆ.
ನಾನ್ ಮಾಡಕ್ ಬರಲ್ಲ. ಒಂದ್ ವೇಳೆ ಕೋರ್ಟ್ನವರು ಡಿಸಿಷನ್ ಕೊಟ್ಟರು ಅಂತ ಇಟ್ಕೊಂಡು ಮರುಪರೀಕ್ಷೆ ಮಾಡ್ಬೇಕು, I will not come in the way. ಅಥವಾ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಮುಂದುವರಿಯಿರಿ ಅಂತ ಇಟ್ಕೊಳ್ಳಿ, ಆಗ ನಾನು ಕರೆದು ಮಾತಾಡ್ತೀನಿ, ನಿಮ್ಮನ್ನು ಜೊತೆಲೂ ಮಾತಾಡ್ತೀನಿ.
ಸ್ನೇಹಿತರು ನೋಡಿದರೆ ಈ ರೀತಿಯವರು CM Siddaramaiah sir ಕೊಟ್ಟಿದ್ದಾರೆ. ಮೊದಲಿಗೆ ಅಂದರೆ ಸೆಪ್ಟೆಂಬರ್ 2025-24ರಲ್ಲಿ ಏನು ಎಕ್ಸಾಮ್ ಆಗಿತ್ತಲ್ಲ, ಆ ಎಕ್ಸಾಮ್ಗೆ ತಾವೇ ನಡು ಮಧ್ಯಪ್ರವೇಶಿ ಇದನ್ನು ರೀ ಎಕ್ಸಾಮನ್ನು ಮಾಡಿ ಅಂತೇಳಿ KPSCದವರಿಗೆ ಅವರೇ ಹೇಳಿದರು. ಆದರೆ ಈ ಸಾರಿ ಏನು ಹೇಳ್ತಿದ್ದಾರೆ ಅಂದ್ರೆ ಬರೀ ಕೋರ್ಟ್ನವರು ಆದೇಶ ಕೊಟ್ಟರೆ ಮಾತ್ರ ರೀ ಎಕ್ಸಾಮ್ ಮಾಡ್ತೀವಿ, ಅವ್ರೇನಾದರೂ ಸರಿಯಾದ ರೀತಿಯ ತೀರ್ಪನ್ನು ಕೊಡದೇ ಇದ್ರೆ ಆಮೇಲೆ ನಾವು ವಿಚಾರ ಮಾಡ್ತೀವಿ ಅಂತೇಳಿ. ಸ್ನೇಹಿತರೆ, ಮೊದಲಿಗೆ ತಾವೇ ಮರು ಎಕ್ಸಾಮನ್ನು ಮಾಡಿಸಿದ್ದು, ಈ ಸಾರಿ ಇನ್ನೊಂದು ಸಾರಿ ಕೋರ್ಟ್ ಮೇಲೆ ಡಿಪೆಂಡ್ ಆಗಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲೇ ತಿಳಿತದ ನಿಮಗೆ ಯಾವ ರೀತಿ ನಮ್ಮ ಸರ್ಕಾರದಲ್ಲಿ ಕೂಡ ಗ್ರಾಮೀಣ ಬಡ ಅಭ್ಯರ್ಥಿಗಳು, ಅದೇ ರೀತಿ ಕನ್ನಡದಲ್ಲಿ ಓದುತ್ತಿರುವ ಅಭ್ಯರ್ಥಿಗಳಿಗೆ ಎಷ್ಟು ಮೋಸ ಮಾಡ್ತಾರೆ ಇಲ್ಲೇ ಸ್ಪಷ್ಟವಾಗಿ ಕಾಣ್ತದ. ಯಾಕಂದರೆ ಸೆಪ್ಟೆಂಬರ್ದಲ್ಲಿ ನಡೆದಿದ್ದ ಎಕ್ಸಾಮನ್ನು ಮರುಪರೀಕ್ಷೆ ಮಾಡಿದ್ದು ಇದೇ ಸಿದ್ದರಾಮಯ್ಯ ಸರ್ ಅವರು. ಅದೇ ರೀತಿ ಈಗ ಮತ್ತೆ ಡಿಸೆಂಬರ್ದಲ್ಲಿ ಮರುಪರೀಕ್ಷೆ ಏನು ಎಕ್ಸಾಮ್ ಆಗಿತ್ತಲ್ಲ, ಮರುಪರೀಕ್ಷೆಯಲ್ಲಿ ಕೂಡ ಸಾಕಷ್ಟು ಪ್ರಶ್ನೆಗಳು ಕನ್ನಡ ಮತ್ತು ಇಂಗ್ಲೀಷ್ ಭಾಷಾಂತರದಲ್ಲಿ ಗೊಂದಲ ಆಗಿ ಅದೇ ರೀತಿ ಎಷ್ಟೋ ಕನ್ನಡ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಆ ಪ್ರಶ್ನೆನೇ ಅರ್ಥ ಆಗಿಲ್ಲ. ಯಾಕಪ್ಪ ಅಂದ್ರೆ ಇಂಗ್ಲೀಷಲ್ಲಿ ಕೊಟ್ಟರು ಕೂಡ ನಡೀತದ, ಆದರೆ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಅರ್ಥ ಒಂದೇ ಥರ ಇರ್ಬೇಕಲ್ಲ, ಆದರೂ ಕೂಡ ಅರ್ಥ ಕೂಡ ಕೆಡದೈತಿ, ಅರ್ಥ ಬೇರೆ ಬೇರೆ ರೀತಿಯಲ್ಲಿದ್ರೆ ಇವರು ಸಿದ್ದರಾಮಯ್ಯ ಸರ್ ಅವ್ರನ್ನ ಕೇಳಿದ್ರಂದ್ರೆ ಈ ರೀತಿ ಹೇಳಕತ್ತಾರ. ಬಜೆಟ್ ಮಂಡನೆ ಮಾಡುವ ಸಮಯದಲ್ಲಿ ಯತ್ನಾಳ್ ಅವರು ಇದಕ್ಕೆ ಈ ರೀತಿ ಪ್ರಶ್ನೆ ಮಾಡಿದಾಗ ಅವರು ನೀಡಿದ ಮಾಹಿತಿ ಈ ರೀತಿ ಇತ್ತು. ಈಗ ಆಲ್ರೆಡಿ KPSC ಅಂತ ಅಫಿಷಿಯಲ್ ಆಗಿ 1:15 ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ಅಂದರೆ KAS ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟ್ ಕೂಡ ಬಿಟ್ಟಿರ್ತಾರೆ. ಇನ್ನು ಮೇಲೆ ಇದಕ್ಕೆ ಸಂಬಂಧಿಸಿದಂತೆ ಕೋರ್ಟಲ್ಲಿ ಕೂಡ ಇದರ ಬಗ್ಗೆ ಕೇಸ್ ಕೂಡ ನಡೀತಿದೆ. ಸ್ನೇಹಿತರೆ, ಈ ರೀತಿ ಸಿದ್ದರಾಮಯ್ಯ ಸರ್ ಮಾತಾಡಿದ್ದು ನಿಮಗೆ ಎಷ್ಟು ಸರಿ ಅನಿಸಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.